ನೀವು ಸಂಕಲ್ಪ ಮಾಡಿರುವ ಪ್ರಧಾನವಾಗಿರುವಂತಹ ಪೂಜೆ. ನಾವು ಒಂದು ಅಕ್ಷರವನ್ನ ಬರೆಯಬೇಕು ಅಂತ ಹೇಳಿ ಆದರೆ ನಮ್ಮ ಸನಾತನ ಸಂಸ್ಕೃತಿಯ ಪ್ರಕಾರ ಮೊದಲ ಅಕ್ಷರವನ್ನು ಅಕ್ಕಿಯ ಮೇಲೆ ಬರೆಯುವುದು. ಆ ಅಕ್ಕಿಯ ಮೇಲೆ ಬರೆಯಬೇಕು ಅಂತಂದರೆ ಶುರುವಿಗೆ ಅಕ್ಕಿಯ ಮೇಲೆ ಬರೆಯುವುದಲ್ಲ, ಆ ಅಕ್ಕಿಗೆ ಪೂಜೆಯನ್ನ ಮಾಡುತ್ತೇವೆ. ಆ ಅಕ್ಕಿಯಲ್ಲಿ ನಾವು ವ್ಯಾಸ ಮಹರ್ಷಿಗಳನ್ನು ಆವಾಹನೆ ಮಾಡುತ್ತೇವೆ. ಯಾಕೆ ಅಂತಂದರೆ ವ್ಯಾಸ ಮಹರ್ಷಿಗಳಷ್ಟು ದೊಡ್ಡ ವಿದ್ಯಾವಂತ ಈ ಜಗತ್ತಿನಲ್ಲಿಯೇ ಇಲ್ಲ ಅಂತ ನಮ್ಮ ನಂಬಿಕೆ. ಯಾಕೆ ಅಂತಂದರೆ ಅಷ್ಟಾದಶ ಪುರಾಣಗಳಿಂದ ಹಿಡಿದು ನಮ್ಮ ಸನಾತನ ಧರ್ಮದ ಆಧಾರ ಸ್ತಂಭವಾಗಿರುವ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದಗಳೆಂಬ ನಾಲ್ಕು ವೇದಗಳನ್ನು ವಿಭಾಗಿಸಿಕೊಟ್ಟಂತಹ ಬಹಳ ದೊಡ್ಡ ಮಹಾತ್ಮ ವ್ಯಾಸರು ಅಂತಂದರೆ ನಾವು ಗುರು ಪೂಜೆಯನ್ನು ಮಾಡುವುದು ವ್ಯಾಸರ ಹುಟ್ಟಿದ ಹಬ್ಬದ ದಿವಸ. ಗುರುಪೂರ್ಣಿಮೆ ಅಂತ ಬರುವುದೇ ವೇದವ್ಯಾಸರ ಹುಟ್ಟಿದ ಹಬ್ಬದ ದಿನ. ಹಾಗಾಗಿ ಗುರು ಅಂತಂದರೆ ನಾವು ವೇದವ್ಯಾಸ ಮಹರ್ಷಿಗಳು ಅಂತ ಹೇಳಿ ಭಾವಿಸಿ ಆ ವೇದವ್ಯಾಸ ಮಹರ್ಷಿಗಳನ್ನ ಅಕ್ಕಿಯ ಮೇಲೆ ಆವಾಹನೆ ಮಾಡುತ್ತೇವೆ. ಅದನ್ನ ಅದರ ನಂತರ ನಾವು ವಿದ್ಯಾಧಿದೇವತೆಯಾದಂತಹ ತಾಯಿ ಸರಸ್ವತಿಯನ್ನ, ಶಾರದೆಯನ್ನ ಆ ಅಕ್ಕಿಯ ಮೇಲೆ ಆವಾಹನೆ ಮಾಡಿ ನೈವೇದ್ಯವನ್ನ ಸಮರ್ಪಣೆ ಮಾಡಿ ಪೂ ಮಂಗಳಾರತಿಯನ್ನ ಮಾಡಿ ಆ ನಂತರ ಆ ಅಕ್ಕಿ ಬಹಳ ಶ್ರೇಷ್ಠ. ವೇದವ್ಯಾಸರನ್ನ ಪೂಜೆ ಮಾಡಿದ ಅಕ್ಕಿ, ಸರಸ್ವತಿ ಪೂಜೆಯನ್ನ ಮಾಡಿದಂತಹ ಅಕ್ಕಿಯಲ್ಲಿ ಬಹಳ ಶ್ರೇಷ್ಠ ಅಂತ ಭಾವಿಸಿ ನಮ್ಮ ಮಗು ಬರೆಯುವ ಮೊದಲ ಅಕ್ಷರ ದೇವರ ಹೆಸರಾಗಿರಬೇಕು ಅಂತ ಹೇಳಿ ನಾವು ದೇವರ ಹೆಸರನ್ನ ಬರೆಯಲಿಕ್ಕಿದ್ದೇವೆ. ಈಗ ಆ ಅಕ್ಕಿಯನ್ನ ನೋಡಿಕೊಂಡು ವೇದವ್ಯಾಸ ಮಹರ್ಷಿಗಳನ್ನು ಭಕ್ತಿಯಿಂದ ನೆನೆಸಿಕೊಳ್ಳಿ, ಆಯ್ತಾ?